ಎಲ್ಲರಿಗೂ ನಮಸ್ಕಾರ ಸೊ ಇವತ್ತು ಯಾಕಂದ್ರೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಮಹಾರಾಷ್ಟ್ರಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗೋದ್ರಿಂದ ಸೊ ಇವತ್ತು ನಾನು ಲೋಳ್ಸೂರ್ ಬ್ರಿಡ್ಜ್ ಬಂದು ವಿಸಿಟ್ ಮಾಡಿ ಗೋಕಾಕ್ ಪ್ರವಾಸ ಮಂದಿರದಲ್ಲಿ ಗೋಕಾಕ್ ಮತ್ತು ಮುಗುಲಿ ತಾಲೂಕಿನ ಎಲ್ಲಾ ಅಧಿಕಾರಿಗಳ ಜೊತೆ ಸಭೆ ಮಾಡಿದೆ ಯಾಕಂದ್ರೆ ಈಗಾಗಲೇ ಹೊಳಿಗೆ ಐವತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬರ್ತಾ ಇದೆ ಅದು ಅರವತ್ತೆರಡು ಸಾವಿರ ಕ್ಯೂಸೆಕ್ಸ್ ಮೇಲ್ಪಟ್ಟ ಆಯ್ತಂದ್ರ ಸೊ ಫ್ಲಡ್ ಇಫೆಕ್ಟ್ ಶುರು ಆಗ್ತೈತಿ ಅಲ್ಲಿ ಇಡೀ ನಮ್ಮ ಹರಬಾನ್ ಕ್ಷೇತ್ರ ಕೆಲವೊಂದು ದಂಡಿನ ಮಾರ್ಗ ಇರ್ಬೋದು ಎಲ್ಲ ಕಡೆ ಅದು ಅದರ ಊರಿಗೆಲ್ಲ ನೀರು ಸುತ್ತೊಡಿ ಕೊಡಿತೈತಿ ಅದಕ್ಕೆಲ್ಲ ಸಭೆ ಮಾಡಿ ಎಲ್ಲ ಅಧಿಕಾರಿಗಳು ಡೈರೆಕ್ಷನ್ ಕೊಟ್ಟಿದ್ದೀವಿ ಎಲ್ಲ ಊರಾಗ ಕಾಳಜಿ ಕೇಂದ್ರ ತೆಗಿಬೇಕು ಅಲ್ಲಿ ಪಿ ಡಿಒ ಕಾರ್ಯದರ್ಶಿ ತಲಾಟಿಗಳು ಊರಾಗಿರಬೇಕು ಎಲ್ಲಿ ಹೋಗಬಾರ್ದು ಅದಕ್ಕೆ ಏನೇ ನೀರು ಅಕಸ್ಮಾತ್ ಊರು ಸುತ್ತಂದ್ರೆ ಊರಾಗಿ ನೀರು ಬಂತಂದ್ರೆ ಎಲ್ಲ ಕಡೆ ಕಾಳಜಿ ಕೇಂದ್ರ ತೆಗಿಯಕ್ಕೆಲ್ಲ ಹೇಳಿದೀವಿ ಸೊ ಕಾಳಜಿ ಕೇಂದ್ರ ತೆಗೆದ್ರೆ ಅಲ್ಲಿ ಊಟದ ವ್ಯವಸ್ಥೆ ಎಲ್ಲ ಮಾಡ್ತೀವಿ ಅದಕ್ಕೆ ಯಾರೂ ಜನ ಗಾಬರಿ ಆಗ್ಬಾರ್ದು ಅಕಸ್ಮಾತ್ ಊರಾಗಿ ನೀರು ಬಂದ್ರೆ ದಯಮಾಡಿ ಯಾರೂ ಊರಾಗಿರಬಾರೀ ಅಂದರೆ ಕಾಳಜಿ ಕೇಂದ್ರಕ್ಕೆ ಹೇಳಿ ನನ್ನ ವಿನಂತಿ ಮತ್ತು ಎಲ್ಲ ಅಧಿಕಾರಿಗಳಿಗೆಲ್ಲ ಡೈರೆಕ್ಷನ್ ಕೊಟ್ಟಿದ್ದೀನಿ ಅಕಸ್ಮಾತ್ ಅಂದರೆ ಏನ ಬೆಳೆ ನಾಶ ಆದರೆ ಕರೆಕ್ಟಾಗಿ ಸರ್ವೆ ಮಾಡಬೇಕು ಮತ್ತು ಯಾವುದು ಫ್ಲಡ್ ಊರಿಗೆಲ್ಲ ಸುತ್ತೆ ಏನೋ ನೀರಿನ ಸಮಸ್ಯೆ ಆತಂದ್ರೆ ಎಲ್ಲ ಅಧಿಕಾರಿಗಳು ನಿಮ್ಮ ಜೊತೆಗೆ ಇರ್ತಾರೆ ಮೂರು ದಿನ ಕಂಟಿನ್ಯೂ ಇದೆಲ್ಲ ಕೆಲಸ ಮಾಡ್ತಾರೆ ಅಲ್ಲಿ ಗ್ರಾಮದ ಎಲ್ಲ ಸಾರ್ವಜನಿಕರು ಮುಖಂಡರು ಸಹಕಾರ ಕೊಡಬೇಕು ಆದಷ್ಟು ಮಳೆ ಕಡಿಮೆ ಆಯ್ತು ಫ್ಲಡ್ ಎಫೆಕ್ಟ್ ಕಡಿಮೆ ಆಗ್ಬೋದು ಸದ್ಯಕ್ಕೆ ಅಂದ್ರೆ ನೀರು ಹೆಚ್ಚಿನ ಪ್ರಮಾಣ ಬರ್ಬೋದು ನೀರಿಗೆ ಇಟ್ಟಿದೀವಿ ನೀರು ಅದು ಹೆಚ್ಚು ಬರ್ಬೋದು ಬರದ ಕಡಿಮೆ ಆಗ್ಬೋದು ಅದಕ್ಕೆ ಕಡಿಮೆ ಆಯ್ತಂದ್ರೆ ಅಂಥ ಏನು ಎಫೆಕ್ಟ್ ಆಗಲ್ಲ ಹೆಚ್ಚು ಬಂದ್ರೆ ತಾವು ದಯಮಾಡಿ ಎಲ್ಲರೂ ಕಾಳಜಿ ಕೇಂದ್ರಕ್ಕೆ ಬರಬೇಕಂತ ಹೇಳಿ ನನ್ನ ವಿನಂತಿ ನಾವೆಲ್ಲ ಸಭೆ ಮಾಡಿದ್ವಿ ಪ್ರತಿದಿನ ನಾವು ಮೀಟಿಂಗ್ ಮಾಡ್ಕೊತಿರ್ತೀವಿ ಯಾರೂ ನಮ್ಮ ಕ್ಷೇತ್ರ ಜನ ಫ್ಲಡ್ ಸಂಬಂಧ ಒಳಗಾಗಬಾರ್ದು ನಾವು ನಿಮ್ಮ ಜೊತೆಗಿರ್ತೀವಿ ಹೇಳಿ ನಾನು ಇದು ಈ ಕ್ಷಣದ ಸುದ್ದಿ ಹೆಚ್ಚಿನ ಸುದ್ದಿಗಳಿಗಾಗಿ ಸುವರ್ಣ ಜನನಿ ನ್ಯೂಸ್ ಚಾನಲ್ ಅನ್ನ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ